ನಂದಿನಿಯವರೇ, ಏನು ಮಾಡ್ತಾ ಇದ್ದೀರಾ ನಂದಿನಿಯವರೇ?
ಪಾಪ ಮೊಟ್ಟೆ ಸಾರ್ಗೆ ಹಾಕೋಣ.
ಹ್ಞೂ, ಇದೆಲ್ಲ ಹಾಕ್ತಾನೆ. ತರಕಾರಿ ಎಲ್ಲ ಕಟ್ ಮಾಡಕ್ ಯಾರಿಗಾರ ಬೇಕು ಅಂದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಕಸ ಗುಡ್ಸಕ್ ಯಾರಿಗಾರ ಬೇಕು ಅಂದ್ರೆ ಇವಳನ್ನ ಕಾಂಟ್ಯಾಕ್ಟ್ ಮಾಡಿ.
ನಮಸ್ತೆ Karnataka, welcome back to Radha Ravi YouTube channel. ಇದು ಜಾತ್ರೆದೇ ಕಂಟಿನ್ಯೂಯೇಷನ್ ಲಾಗ್ ಆಗಿರುತ್ತೆ. ಅವತ್ತು ಫಸ್ಟ್ ಡೇದು ಏನೇನೆಲ್ಲ ಮಾಡಿದ್ವಿ ಅಂತೇಳಿ ತೋರಿಸುತ್ತೆ. ಇದು ನೆಕ್ಸ್ಟ್ ಡೇ ಅಂದರೆ ನಾನ್ ವೆಜ್ ಮಾಡ್ತೀವಲ್ಲ, ಆ ದಿನದ್ದು ವಿಡಿಯೋ ಆಗಿರುತ್ತೆ. ನಾನು ಬೆಳಗ್ಗೆನೇ ಎದ್ದು ಹಾಗೆ ಒಂದು ರೌಂಡು ಹೋದ್ವಿ ಹೊಲ ಎಲ್ಲ ನೋಡೋಣ ಅಂತೇಳಿ. ಮೆಣಸಿನ ಗಿಡ ಎಲ್ಲ ಹಾಕಿದ್ರು. ಬೆಳಗ್ಗೆನೆ ನೋಡಿ ಎಷ್ಟೊಂದು ಬಿಸಿಲಿದೆ ಅಂತೇಳಿ, ತುಂಬಾ ಬಿಸಿಲಿತ್ತು ಹೊಲ್ದ ಹತ್ರ ಅಂತೂ. ಸುಮ್ಮನೆ ಹಾಗೆ ಎಲ್ಲ ಒಂದು ಸಲ ನೋಡಿಕೊಂಡು ಓಡಾಡಿಕೊಂಡು ಬಂದ್ವಿ. ಚಿ ಅಂದರೆ ನಾನ್ ವೆಜ್ಗೆಲ್ಲ ರೆಡಿ ಮಾಡಬೇಕಾಗಿತ್ತಲ್ಲ, ಕರೆಂಟೆಲ್ಲ ಬೇಗ ಹೋಗುತ್ತೆ ಅಂತೇಳಿ ನಮ್ಮಮ್ಮ ಎಲ್ಲ ಬೇಗನೆ ಎದ್ದು ರೆಡಿ ಮಾಡ್ಕೊತಾಯಿದ್ರು. ನಾವು ಸಹ ಎಲ್ಲ ತಿಂಡಿಗೆಲ್ಲ ಮಾಡಬೇಕಾಗಿತ್ತಲ್ಲ, ಅದಕ್ಕೆ ಚಿತ್ರಾನ್ನ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಇನ್ನೊಂದು ಕಡೆ ತಮ್ಮವ್ರ ಮಿಸ್ಸಸ್ಸು ಎಲ್ಲ ರುಬ್ಕೊತಾಯಿದ್ರು ಒಂದು ಸೈಡು. ಇವರು ಪೂಜೆ ಮಾಡ್ತಾಯಿದ್ದಾರೆ, ತಿಂಡಿ ಮಾಡೋದಕ್ಕೆ ಗೊಜ್ಜು ಮಾಡ್ತೀನಿ ಅಂತೇಳಿ ನನ್ನ ತಂಗಿ ಇವತ್ತು ಮಾಡ್ತೀನಿ ಅಂತೇಳಿ ಫಸ್ಟ್ ಸ್ಟವ್ ಎಲ್ಲನ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಅವಳೇನ ಪೂಜೆ ಎಲ್ಲ ಮಾಡ್ತಾಯಿದ್ಲು. ನನ್ನ ತಮ್ಮ ಮತ್ತು ನಮ್ಮ ಅಪ್ಪ ಎಲ್ಲ ಚಿಕನ್ನು ಮಟನ್ನು ತರೋದಕ್ಕೆ ಅಂತ ಹೋಗಿ ಹೋಗಿದ್ದರು. ನಮ್ಮ ಮನೆಯವರು ನೈಟು ಊರಿಗೆ ಬಂದಿದ್ದರು, ಮಧ್ಯಾಹ್ನ ಬರ್ತೀನಿ ಅಂತಂದರು. ಇಲ್ಲಾಂದಿದ್ರೆ ಅವರೇ ಸ್ವಲ್ಪ ನಾನ್ ವೆಜ್ ಮಾಡೋದಕ್ಕೆಲ್ಲ ಎಲ್ಪ್ ಮಾಡ್ತಾಯಿದ್ರು. ಬಟ್ ಈ ಸಲ ಅವರು ಮಿಸ್ ಆದರು. ನೋಡಿ, ನನ್ನ ತಂಗಿಯವರು ಪೂಜೆ ಮಾಡ್ತಾಯಿದ್ದಾರೆ, ಸಾಂಬಾರೆಲ್ಲ ಚೆನ್ನಾಗಾಗಲಿ ಅಂತ ಹೇಳಿ ಪೂಜೆ ಮಾಡಿಕೊಂಡು ಅವಳು ಗೊಜ್ಜು ಮಾಡೋದಕ್ಕೆ ಅಂತೇಳಿ ರೈಸ್ ಎಲ್ಲ ಒಳಗಡೆನೇ ಇಟ್ಕೊಂಡಿದ್ವಿ. ತಿಂಡಿ ತಿಂದ್ಕೊಂಡು ಅಡುಗೆ ಶುರು ಮಾಡೋಣ ಅಂತ ಹೇಳಿ ಫಸ್ಟ್ ಇವಾಗ ನಾವೆಲ್ಲ ರೆಡಿ ಮಾಡಿಕೊಟ್ಟಿದ್ದು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲನ ಅವ್ರು ನನ್ನ ತಮ್ಮವ್ರ ಮಿಸ್ಸಸ್ ಎಲ್ಲನ ರುಬ್ಬಿಟ್ಟಿದ್ರು. ಮತ್ತು ನಾವಿಲ್ಲಿ ಹಾಗೆ ಇನ್ನೂ ಏನೇನು ಬೇಕಾಗಿತ್ತೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ನಮ್ಮ ಆಂಟಿ ಪುದೀನ ಎಲ್ಲ ಸೋಸ್ತಾ ಇದ್ದಾರೆ. ನಾವು ಕೊತ್ತಂಬರಿ ಸೊಪ್ಪು ಎಲ್ಲ ಸೋಸ್ಕೊಂಡು ರೆಡಿ ಮಾಡ್ಕೊತಾ ಇದ್ವಿ. ನನ್ನ ಮಕ್ಕಳು ಸಹ ಆಟ ಆಡ್ಕೊಂಡು ಕುತ್ಕೊಂಡಿದ್ದಾರೆ ಎಲ್ಲರೂ. ನೆಕ್ಸ್ಟ್ ಇವಾಗ ಚಿತ್ರಾನ್ನದ ಗೊಜ್ಜು ಮಾಡೋದಕ್ಕೆ ಅಂತೇಳಿ ಸ್ಟವ್ ಎಲ್ಲ ಅಂಟಿಸ್ತಾ ಇದ್ದಾರೆ. ನಮ್ಮ ನಂದಿನಿಯವರು ಚಿತ್ರಾನ್ನದ ಗೊಜ್ಜು ಮಾಡ್ತೀನಿ ಅಂತೇಳಿ ಮಾಡ್ತಿದ್ದಾಳೆ. ಬಟ್ ಚೆಂದ ತುಂಬ ಟೇಸ್ಟಿಯಾಗಿ ನೆನ್ನೆ ಮಾಡಿದ್ಲು ಪಾಪ. ಮಾಡೋಕ್ಕೆ ಮಾಡಲ್ಲ ಅಂತಂದ್ಲು. ನಾವು ನೀನು ಮಾಡಿ ತಿನ್ಬೇಕು ಮಾಡು ಅಂತೇಳಿ ಮಾಡ್ತಾಯಿದ್ವಿ. ಅವಳೆ ಅವಳು ಎಷ್ಟೇ ಕೆಲ್ಸಕ್ಕೆ ಹೋದರೂ ಏನೇ ಇದನ್ನು ಮಾಡಿದ್ರು ಅಡುಗೆ ಮಾಡೋದ್ರಲ್ಲಿ ನಂಬರ್ ಒನ್ ಅಂತಲೇ ಹೇಳ್ಬೋದು. ಟೇಸ್ಟಿಯಾಗಿ ಮಾಡ್ತಾಳೆ. ನಾನ್ ವೆಜ್ ಐಟಮ್ಗಳು ಅಷ್ಟೇ, ವೆಜ್ಜಲ್ಲೂ ಅಷ್ಟೇ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾಳೆ. ನಾನ್ ವೆಜ್ ಅಂತೂ ಇನ್ನೂ ಚೆನ್ನಾಗಿ ಮಾಡ್ತಾಳೆ. ಇವಾಗ ಚಿತ್ರಾನ್ನ ಮಾಡೋದಕ್ಕೆ ಅಂತೇಳಿ ಕಡಲೆ ಬೀಜ, ಕಡಲೆಬೇಳೆ ಎಲ್ಲನ ಹುರ್ಕೊತಾ ಇದ್ದಾಳೆ. ಫಸ್ಟು ಮಾವಿನಕಾಯಿ ಇತ್ವಲ್ಲ, ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ಲು.
ಇಲ್ಲಿ ನೋಡಿ, ನಮ್ಮ ಗುಂಡ ನಾಯಿನ ಸೈಕಲ್ ಮೇಲೆ ಕೂರಿಸ್ಕೊಂಡು ಸವಾರಿ ಮಾಡ್ತಾಯಿದ್ದಾನೆ. ನಮಗೆಲ್ಲ ಅಡುಗೆ ಮಾಡೋ ಟೆನ್ಷನ್ ಆದರೆ ಇವನಿಗೆ ನೋಡಿ ನಾಯಿ ಮರಿ ಕುಂಡ್ರಿಸ್ಕೊಂಡು ಓಡಾಡಿಸ್ಬೇಕು. ಇನ್ನೂ ತಿಂಡಿ ತಿಂದಿರಲಿಲ್ಲ, ಆದ್ರೂ ಅವನು ಓಡಾಡಿಸ್ಕೊಂಡು ಅದನ್ನೆಲ್ಲ ಅವನಿಗೆ ಅದೇನೋ ನಾಯಿ ಬೆಕ್ಕು ಎಲ್ಲ ಕಂಡ್ರೆ ತುಂಬ ಇಷ್ಟ. ಇವಾಗ ಚಿತ್ರಾನ್ನ ಗೊಜ್ಜು ಮಾಡ್ತಾ ಇದ್ದಾಳೆ.
ಕೇಳಿ.
ಅಷ್ಟೇ ಕಮ್ಮಿ ಕಣ ಇರೋದು.
ಹಾಕಿ ಹೇಳವನ್ನೆಲ್ಲನ ಇನ್ನೊಂದ್ ಸ್ವಲ್ಪ ಹಾಕೆ, ಇವಳೇ ಅವಳೆ ಈ ಸೀಸೆ ಹಾಕ, ಇನ್ನೆರಡು ಹಾಕಿ. ಇರೇ ಇರೇ, ಕಡಲೆಬೇಳೆ ಉದ್ದಿನ ಬೇಳೆ ಹಾಕಿ, ಯಾಕ ಬೆಳ್ಳುಳ್ಳಿ ಹಾಕ್ಬೇಡ.
ಇರು ದೊಡಮ್ಮ ಒಂದ್ ನಿಮಿಷ.
ತಂದಿದ್ದೀನಿ ತಡಿ. ಹಾ ಬಿಡು ಸಾಕು. ಇದು ಹಸಿರು ಮೆಣಸಿನ್ಕಾಯಿ ಚಿತ್ರಾನ್ನ ಚೆನ್ನಾಗಿರುತ್ತೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಾಂಬಾರೇ.
ಏ ಅದು ಹಾಕ್ಬೋದು ಹೇಳ, ಆಮೇಲೆ ಏನಾಗಲ್ಲ.
ಅದೇ ಕಡಿಮೆ.
ಬಿಡು, ಎಂತ ಸ್ಮೆಲ್ ಹೋಗ್ತಲ್ಲ, ಏನು ಆಗಲ್ಲ.
ಇರಮ್ಮ.
ಹಾಕಿ, ಅದು ಸೀದ್ ಹೋಗ್ತೈತೆ.
ಕೊಡ ಇಲ್ಲಿ.
ಹಸಿರು ಮೆಣಸಿನ್ಕಾಯಿ ಮಾಡೋ.
ಎಣ್ಣೆ ಇನ್ನೊಂಚೂರು ಬಿಡೋದಲ್ವಾ?
ಅಯ್ಯ, ನಾನ್ ಬಿಡ್ತಿದ್ದೆ ನಮ್ಮಮ್ಮ.
ಏ ಸಾಕು, ಎಣ್ಣೆ ಆಯ್ತು, ಮಾವಿನಕಾಯಿ
ನಮ್ಮಮ್ಮ ಬಾಯಿಗೆ
ಎಣ್ಣೆ
ಹಾಕ್ಲಿರಲ್ಲ.
ಬಿಡ್ತಿದೀನಿ ಅಂದಂಗ ಆಡ್ಬಿಡ್ತು.
ಎಣ್ಣೆನೇ ಇಲ್ಲ.
ಓ ಸಾಕು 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 ಸಾಕು.
ಹಾಕನೇನೆ.
ಬಿಟ್ಕೊಳ್ರಿ ಒಂದ್ ತೋಟ ಈಗೇನು.
ಹಿರೇ ಎಣ್ಣೆ ಬಿಡೋಣ.
ನೆಕ್ಸ್ಟ್ ಚಿತ್ರಾನ್ನ ಎಲ್ಲ ಕಲಸಿ ಎಲ್ರಿಗೂ ತಿಂಡಿ ಕೊಡೋಣ ಅಂತೇಳಿ ನಮ್ಮ ಅಪ್ಪಾರೆಲ್ಲ ತಿಂಡಿ ತಿಂದರು. ಇವಾಗ ನಾವು ತಿಂಡಿ ತಿನ್ನೋಣ ಅಂತೇಳಿ ಕುತ್ಕೊಂಡ್ವಿ. ನೆಕ್ಸ್ಟ್ ತಿಂಡಿ ತಿಂದ್ಕೊಂಡು ನಮ್ಮಮ್ಮ ಇಲ್ಲಿ ನೋಡಿ ಒಗ್ಗರಣೆಗೆ ಮಟನ್ ತೊಗೊಂಬಂತಷ್ಟೊತ್ತಿಗೆ ಅವರೆಲ್ಲ ಕಟ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಒಂದು ಕಡೆ ಚಿಕನ್ ಬೇಯೋದಕ್ಕೆ ಇಟ್ಟಿದ್ದಾರೆ, ಇನ್ನೊಂದು ಕಡೆ ಮಟನ್ನ ಒಗ್ಗರಣೆಗೆ ಹಾಕಿ ಇಟ್ಟಿದೆ. ಒಂದು ಹದಿನೈದು ಹದಿನಾರು ಕೆ ಜಿನೇನೋ ಇತ್ತು ಮಟನ್ನು. ಸೊ ಹಾಗಾಗಿ ಅದನ್ನೆಲ್ಲ ಒಗ್ಗರಣೆ ಮಾಡಿ ಇಟ್ಟಿದ್ದಾರೆ. ಇನ್ನೂ ಖಾರ ಎಲ್ಲ ಹಾಕಿಲ್ಲ. ಅದು ಒಗ್ಗರಣೆ ಸ್ವಲ್ಪ ಅದೆಲ್ಲ ನೀರು ಬಿಟ್ಕೋಬೇಕಲ್ಲ ಚೆನ್ನಾಗಿ, ಹಾಗಾಗಿ ಇದು ಕಾಳು ಗೊಜ್ಜು ಮಾಡೋದಕ್ಕೆ ಅಂತೇಳಿ ಇದನ್ನೆಲ್ಲ ಸಪ್ರೇಟು ನೆಣ ಅದೇನೇನೋ ಬರುತ್ತಲ್ಲ ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದಾರೆ. ಈ ಕಡೆ ನನ್ನ ತಂಗಿ ಚಿಕನ್ನು ಬೇಯೋದಕ್ಕೆ ಇಟ್ಕೊಂಡಿದ್ಲು. ಇದು ಪಾರಂ ಕೋಳಿ ಆಗಿರೋದ್ರಿಂದ ಬೇಗ ಬೇಯಲ್ಲ ಅಂತೇಳಿ ಕುಕ್ಕರಲ್ಲಿ ಫಸ್ಟು ಕೂಗಿಸ್ಕೊಳ್ಳೋಣ ಅಂತೇಳಿ ಇದನ್ನು ಸಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆಗೆ ಅಂತೇಳಿ ಮಾಡ್ಕೊಳಕ್ಕೆ ಅಂತೇಳಿ ಕುಕ್ಕರಲ್ಲಿ ಇಟ್ಟಿದ್ಲು. ನಾನು ಪಾತ್ರೆ ತೊಳ್ಕೊತಾ ಇದ್ದೆ. ಪಾಪ ಈ ಚಿಟ್ಟೆ ನೋಡಿ, ಇದೇನು ಸತ್ತೋಗಿಲ್ಲ, ಬಟ್ ಹಾಗೆ ಎಷ್ಟು ಚೆನ್ನಾಗಿ ಕುತ್ಕೊಂಡಿತ್ತು, ಆರೋಗ್ತಾನೇ ಇರಲಿಲ್ಲ, ನೀರೊಳಗಡೆ ಬಿದ್ದುಬಿಟ್ಟಿತ್ತು. ನಾನು ಎತ್ತಿ ಸೈಡಿಗೆ ಹಾಕ್ದೆ. ನೋಡಿ ಪಾತ್ರೆ ತೊಳ್ಕೊಂಡು ಕುತ್ಕೊಂಡಿದ್ದೀನಿ. ಬಿಸಿಲು ಯಪ್ಪ ಹೆಂಗೆ ಹೊಡಿತಾಯಿತ್ತು ಬಿಸಿಲು ಅಂತಂದರೆ ಅಷ್ಟೊಂದು ಬಿಸಿಲಿತ್ತು. ಎಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ತಿಂಡಿ ತಿಂದಾದಮೇಲೆ ನಾವು ಪಾತ್ರೆಗಳೆಲ್ಲ ತೊಳೆದಿಟ್ಕೊಂಡ್ವಿ. ಅಷ್ಟೊತ್ತಿಗೆ ಈ ಕಡೆ ನಮ್ಮಪ್ಪ ಇವತ್ತು ಭಟ್ರಾಗ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಮ್ಮ ಮನೆಯವರು ಬರೋರು ಈ ಥರ ಎಲ್ಲ ಅಂದರೆ ಒಗ್ಗರಣೆಗೆ ಹಾಕಿದ್ರೆ ಮಿಕ್ಸ್ ಮಾಡೋದು ಅದೆಲ್ಲ ಮಾಡೋರು. ಬಟ್ ಈ ಸಲ ನಮ್ಮ ಮನೆಯವರು ಮಿಸ್ ಆಗೋರೆ. ನಮ್ಮಪ್ಪ ಹಂಗೆ ಅಂದ್ಕೊಳ್ತಾ ಮಾಡ್ತಾಯಿದ್ರು, ಈ ಸಲ ನಿಮ್ಮ ಯಜಮಾನ್ರು ಬಂದಿಲ್ಲ ಯಾಕನ ಅಂತೇಳಿ.
ಈ ಕಡೆ ನನ್ನ ತಂಗಿನೂ ಚಿಕನಿಗೆ ರೆಡಿ ಮಾಡ್ತಿದ್ಲು. ನಮ್ಮಪ್ಪ ಮತ್ತು ನಮ್ಮಮ್ಮ ಮಟನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ರು. ನಾವು ಬರೀ ಕ್ಲೀನಿಂಗ್ ಅಷ್ಟೇ, ಕಸ ಹೊಡೆಯೋದು, ಪಾತ್ರೆ ತೊಳೆಯೋದು, <laughs> ಇದು ಕ್ಲೀನಿಂಗ್ ಮಾಡ್ಕೊಂಡು ಕುತ್ಕೊಂಡಿದ್ವಿ. ಈ ಸಲ ಅಡುಗೆ ಕಡೆ ಜಾಸ್ತಿ ಬರಲೇ ಇಲ್ಲ. ನನ್ನ ತಂಗಿನೇ ಇದ್ಲಲ್ಲ, ಅವಳೇ ಎಲ್ಲ ಮಾಡ್ತಾಯಿದ್ಲು. ಸೊ ಹಾಗಾಗಿ ನಾವು ಆ ಕಡೆ ಸೈಡ್ ಇದ್ವು, ವೆಜ್ಜು ಮಾಡಬೇಕಾಗಿತ್ತು, ನಾನ್ ವೆಜ್ಜು ಮಾಡಬೇಕಾಗಿತ್ತಲ್ವ. ಹಾಗಾಗಿ ನನ್ನ ತಮ್ಮವ್ರ ಮಿಸ್ಸಸ್ಸು ವೆಜ್ ವೆಜ್ಜೆಲ್ಲ ಅವ್ರು ಮಾಡ್ಕೊಂಡು ಮಾಡ್ತಾಯಿದ್ರು. ನಮ್ಮದು ನಾನ್ ವೆಜ್ ಹಬ್ಬ ಗುರುವಾರ ಬರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ಮು. ಕೆಲವ್ರು ತಿಂತಾರೆ ಗುರುವಾರ, ಕೆಲವ್ರು ತಿನ್ನಲ್ಲ. ಅಂದರೆ ಹಳ್ಳಿ ಸೈಡ್ ಆಲ್ಮೋಸ್ಟ್ ತಿಂತಾರೆ. ನಾವೆಲ್ಲ ಗುರುವಾರ ನಾನ್ ವೆಜ್ ಯೂಸ್ ಮಾಡಲ್ಲ. ಅಂದರೆ ನಾನು ತಿನ್ನಲ್ಲ ಅಷ್ಟೇ, ನಾನು ತಿನ್ನೋದೇ ಇಲ್ಲ. ಗುರುವಾರ ಆದರೆ ಮೊಟ್ಟೆನೂ ಸಹ ತಿನ್ನಲ್ಲ. ಇಲ್ಲಡಿ ನಮ್ಮ ಗುಂಡ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ. ಇವನು ಆರಾಮಾಗಿದ್ದರೆ ಇಷ್ಟು ಖುಷಿ ಖುಷಿಯಾಗಿ ಆಟ ಆಡ್ತಾನೆ, ಇಲ್ಲ ಅಂತಂದರೆ ಅವನು ಅಳೋಕೆ ಶುರು ಮಾಡ್ದ ಅಂದರೆ ಕಷ್ಟ. ಇವಾಗ ಅದು ಮಟನ್ನೆಲ್ಲ ನೀರು ಬಿಟ್ಕೊಂಡು ಚೆನ್ನಾಗಿ ಅದು ನೀರು ಬಿಟ್ಟು ನೀರು ಇಂಗಿದ್ರೆ ಚೆನ್ನಾಗಾಗುತ್ತೆ ಸಾಂಬಾರೆಲ್ಲನ. ಇವಾಗ ಅದಾದಮೇಲೆ ನಮ್ಮಮ್ಮ ಮನೇಲೇ ರೆಡಿ ಮಾಡಿರ್ತಕ್ಕಂಥ ಸಾಂಬಾರು ಪುಡಿ ಎಲ್ಲ, ಅಂದರೆ ನಮ್ಮಮ್ಮ ಮಟನ್ಗೆನ ಸಪ್ರೇಟು ಸಾಂಬಾರು ಪುಡಿನ ರೆಡಿ ಮಾಡ್ಕೊತಾರೆ. ಹಾಗಾಗಿ ಅದನ್ನೆಲ್ಲ ಹಾಕ್ತಾಯಿದ್ದಾರೆ. ಇನ್ನೇನು ಖಾರದ್ದೆಲ್ಲ ರುಬ್ಬಿಟ್ಕೊಂಡಿದ್ದೀವಲ್ಲ, ಇದೆಲ್ಲ ಒಂದು ಸಲ ಮಿಕ್ಸ್ ಮಾಡಬೇಕು ಅಂತೇಳಿ ಮಿಕ್ಸ್ ಮಾಡ್ತಿದ್ಲು. ಇಲ್ಲೋಡಿ ನಮ್ಮ ಗುಂಡ, ಅವಳು ಸುಮ್ಮನೆ ನಾನು ಹೊಡಿತೀನಿ ಅಂತ ಇದ್ದಾಳೆ, ಅವನು ಅವಳನ್ನ ಹೊಡಿತಾ ಇದ್ದಾನೆ. ಹಂಗೆ ಸುಮ್ಮನೆ ತಮಾಷೆ ಮಾಡಿಕೊಂಡು ಹಾಗೆ ಮಾತಾಡ್ಕೊಂಡು ಎಲ್ಲ ಕೆಲಸ ಮಾಡಿದ್ರೆ ಗೊತ್ತೇ ಆಗಲ್ಲ ಕೆಲಸ ಮಾಡೋದು. ರೇಗಿಸ್ತಾ ಇರ್ತಾಳೆ ಅವಳನ್ನ ಅವನು. ನೋಡಿ ಇವನು ಅವನು ಅಣ್ಣನ ಹೊಡಿತಾವನೆ ಅಂತ ಇವನು ಇದನ್ನು ಮಾಡ್ತಾನೆ, ನೋಡಿ ಎಷ್ಟು ಮುದ್ದು ಮಾಡ್ತಿದ್ದಾನೆ ಅಂತೇಳಿ. ಏನೋ ಒಂಥರ ಅಣ್ಣ ತಮ್ಮ ಬಾಂಡಿಂಗು ಅಥವಾ ಅಕ್ಕ ತಂಗಿ ಈ ಥರ ಒಂಥರ ಬಾಂಡಿಂಗು ಚೆನ್ನಾಗಿರುತ್ತಲ್ವ. ನೋಡಿ ಅವನು ಹೊಡಿತಿದ್ರೆ ಇವನು ಕಿರಿತಾ, ನಾನು ಸುಮ್ಮ ಸುಮ್ಮನೆ ಹೊಡಿತೀನಿ ಹೊಡಿತೀನಿ ಅಂತ ಹೇಳ್ತಾಯಿದ್ರೆ ಹಾಗೆ ಆಟ ಆಡ್ತಾಯಿದ್ರು, ತಮಾಷೆ ಮಾಡಿಕೊಂಡು ಮಾತಾಡ್ತಾಯಿದ್ರು. ಈ ಕಡೆ ನಮ್ಮಪ್ಪ ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ರೆ, ನಾನು ನೋಡಿ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಳ್ತಾ, ಅಂದರೆ ಇನ್ನೂ ಕುಕ್ಕರೆಲ್ಲ ಕು ಇನ್ನೇನೆಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ, ಇನ್ನೇನು ಖಾರ ಸಾಂಬಾರು ಹಾಕ್ಕೊಂಡು ಬೇಯಿಸೋದಷ್ಟೇನ, ಮುದ್ದೆ ಅನ್ನ ಮಾಡ್ಕೊಳ್ಳೋದು. ಹಾಗಾಗಿನ ಎಲ್ಲ ಹಾಗೆ ತಮಾಷೆ ಮಾಡ್ಕೊತ ಗಾಳಿ ಎಲ್ಲ ಚೆನ್ನಾಗಿ ಬೀಸ್ತಾಯಿತ್ತು. ನಾವು ಹೊರಗಡೆನೇ ಮಾಡೋದು, ನಾನ್ ವೆಜ್ ಎಲ್ಲ ಒಳಗಡೆ ಏನು ಮಾಡೋದಕ್ಕೆ ಹೋಗಲ್ಲ, ಈ ಕಡೆನೇ ಸ್ಟವ್ ಇಟ್ಕೊಂಡು ಮಾಡ್ಕೊತೀವಿ. ಯಾಕೆಂದರೆ ಜಾಗನೂ ಚೆನ್ನಾಗೈತೆ, ಮತ್ತು ಆಚೆ ಮಾಡೋದ್ರಿಂದ ಗಾಳಿ ಹವಾ ಎಲ್ಲ ಚೆನ್ನಾಗಿ ಆಡುತ್ತಲ್ಲ, ಸೊ ಹಾಗಾಗಿ ಮಾಡ್ಕೊತಾ ಇದ್ವಿ. ಇವಾಗ ಮಸಾಲೆ ಎಲ್ಲ ಹಾಕಿ ನೀರು ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋದಷ್ಟೇ. ನಮ್ಮ ಅಪ್ಪನೇ ಭಟ್ರಾಗ್ಬಿಟ್ಟೈತೆ ನೋಡಿರಿ. ಏನೋ ಈ ಥರ ಎಲ್ಲ ಎಲ್ಪ್ ಮಾಡಿದ್ರೆ ಚಿಕ್ಕ ಪುಟ್ಟ ಒಂಥರ ಖುಷಿ ಆಗುತ್ತಲ್ವ. ಒಬ್ಬರೇ ಮಾಡಬೇಕು ಅಂತಂದರೆ ಒಂಥರ ಬೇಜಾರಾಗುತ್ತೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾಯಿದ್ರೆ ಅಷ್ಟೊಂದು ಬೇಜಾರಾಗಲ್ಲ. ಸೊ ಹಾಗಾಗಿ ಹೆಲ್ಪ್ ಮಾಡ್ತಾಯಿದ್ರೆ ಏನೋ ಒಂಥರ ಬಿಡಪ್ಪ ಅವ್ರು ಒಂಥರದ್ದು ಮಾಡ್ತಾರೆ, ನಾವು ಒಂಥರದ್ದು ಮಾಡೋಣ ಅಂತ ಅನ್ಬೋದು. ಕೆಲವ್ರ ಮನೇಲಂತೂ ಬರೋದೇ ಇಲ್ಲ, ಯಪ್ಪ ಒಂಥರ ಅನಿಸ್ಬಿಡುತ್ತೆ. ನಮ್ಮ ಮನೇಲಿ ಸ್ವಲ್ಪ ಪರವಾಗಿಲ್ಲ, ಹಬ್ಬದಲ್ಲೆಲ್ಲ ಬರೋಲ್ಲ, ಜಾತ್ರೆಯಲ್ಲಿ ಜಾಸ್ತಿ <laughs> ಮಾಡೋದಾದರೆ ಮಾತ್ರ ಈ ಥರ ಬರ್ತಾರೆ. ಆ್ಯಕ್ಚುಲಿ ನಮ್ಮ ಮನೆಯವರು ಇದ್ದರೆ ಚೆನ್ನಾಗಿರೋದು, ಬಟ್ ಅವರಿಲ್ಲ.
ಆ ಊರಿಗೆ ಹೋಗಿದ್ರಲ್ಲ ಕೆಲಸ ಐತೆ ಅಂತೇಳಿ ಬಂದೇ ಇರಲಿಲ್ಲ ಅವರು. ಮಧ್ಯಾಹ್ನ ಮೇಲೆ ಬಂದರು ಅಡುಗೆ ಎಲ್ಲ ಆದಮೇಲೆ. ಸೊ ಹಾಗಾಗಿ ನಮ್ಮ ಅಪ್ಪನೇ ಹೆಲ್ಪ್ ಮಾಡ್ತೈತೆ. ನನ್ನ ತಂಗಿ ಎಲ್ಲ ಅವಳೊಂದು ಕಡೆ ಅವಳೊಂದು ಥರದ್ದು ಮಾಡ್ತಾಳೆ, ಈ ಕಡೆಗೆ ಒಂದು ಥರದ್ದು. ನಾವು ಫಸ್ಟೆಲ್ಲ ಒಲೆನಲ್ಲೇ ಮಾಡ್ತಾಯಿದ್ದು ಅಡುಗೆನ, ಬಟ್ ಇತ್ತೀಚೆಗೆ ಸ್ವಲ್ಪ ಒಲೆಯಲ್ಲಿ ಮಾಡಲ್ಲ.
ಮಾಮ ಕೆರಿ ಕೆರಿ ಸೈಡಾಗಿರೋದೆಲ್ಲ ಕೆರಿ.
ಒಲೆನಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಸಾಂಬಾರೆಲ್ಲ ಟೇಸ್ಟಿಯಾಗಿ ಬರುತ್ತೆ. ಬಟ್ ಇವಾಗೆಲ್ಲ ಒಲೆನಲ್ಲಿ ಒಲೆನ ಯಾರು ಹಚ್ಚೋದು ಅಂತೇಳಿ ಸ್ಟೌವಲ್ಲೇ ಮಾಡ್ತಾಯಿದ್ವಿ ನಾವು.
ಬರ್ಗೆಟ್ ಹೇಳ್ತಾರೆ. ಅವಳು ಇದನ್ನ ತಿಂತಾಳ ನೋಡಿ, ಬಾಳೆಹಣ್ಣು ತಿಂತಾಳ ಇವಳು.
ಈಗ ಒಂದು ಎರಡು ವರ್ಷದಿಂದ ಅಷ್ಟೇ ನಾವು ಸ್ಟೌವಲ್ಲಿ ಮಾಡ್ತಾಯಿರೋದು, ಮುಂಚೆ ಎಲ್ಲ
ಇವತ್
ಹಂಗೆ ಹೇಳ್ಬೇಕು
ಒಲೆನಲ್ಲೇ ಮಾಡ್ತಾಯಿದ್ವಿ.
ಇವತ್ ಚಿಕನ್ ತಿನ್ನಲ್ಲ ಇವಳು, ಸೊ ಹಾಗಾಗಿ ಬಾಳೆಹಣ್ಣು ತಿಂತಾ ಇದ್ದಾಳೆ.
ಬಾಳೆಹಣ್ಣು ತಿಂತವಳೆ. ಅವಾಗೆಲ್ಲ ನೀನ್ ಕಮೆಂಟ್ ಅಲ್ಲಿ ಕೇಳ್ತಾರೆ, ಯಾಕೆ ನಂದಿನಿ ಚಿಕನ್ ತಿಂತ ಯಾಕೆ?
ಇವರು ಚಿಕನ್ ಸಾರು ಮಾಡ್ತಾ ಇದಾರೆ.
ಇವರು ಧಾರವಾಡದ
ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಸಾಮ್ ಚೆನ್ನಾಗ್ ಮಾಡ್ತಾರೆ ನಾನ್ ವೆಜ್ಜು.
ಸೂಪರ್ ಆಗಿ ಮಾಡ್ತಾರೆ, ತಲೆ ಕಾಲಾಗೆ ಮಾಡಿಬಿಡ್ತಾರೆ.
ಇಲ್ಲಿ ನನ್ನ ತಮ್ಮ ಹೆಸ್ರು ಬೇಳೆಗೆ ಅಂತ ಎಲ್ಲ ಹಚ್ಕೊಡ್ತಾ ಇದ್ದಾನೆ.
ತರಕಾರಿ ಎಲ್ಲ ಕಟ್ ಮಾಡಕ್ ಯಾರಿಗಾರ ಬೇಕು ಅಂದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ಫಸ್ಟ್ ಟೈಮ್ ಹೆಲ್ಪ್ ಮಾಡ್ತಾನೆ, ಇಲ್ಲ ಆ್ಯಕ್ಚುಲಿ ಹೆಲ್ಪ್ ಮಾಡ್ತಾನೆ, ಬಟ್ ಹಚ್ಕೊಡ್ತಾ ಇದ್ದ.
ಕಸ ಗುಡ್ಸಕ್ ಯಾರಿಗಾರ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ.
ನೀವ್ರೇ ಏನ್ ಮಾಡ್ತಾ ಇದೀರ ನಂದಿನಿ ಅವರೇ?
ನಾವೆಲ್ಲ ಹಂಗೆ ತಮಾಷೆ ಮಾಡಿಕೊಂಡು ಅವನು ಏನೇನು ತಮಾಷೆ ಮಾಡ್ತಿದ್ದ.
ಇದೆಲ್ಲ
ಇವರಿಲ್ಲಿ ಚಿಕನ್ ಕಾಳು ಗೊಜ್ಜು ಮಾಡೋದಕ್ಕೆ ಅಂತ ಇವರೆಲ್ಲ ರೆಡಿ ಮಾಡ್ಕೊತಿದ್ರೆ, ನಾನಂತೂ ಇವಾಗ ಚಿಕನ್ ಮುಟ್ಟೇ ಇಲ್ಲ ಅಂತ ಹೇಳ್ಬೋದು.
ಏನಕ್ಕೆ?
ನನಗೆ ಅದೇನೋ ಗುರುವಾರ ಬಂತು ಅಂತಂದರೆ ಒಂಥರ ಚಿಕನ್ ಮುಟ್ಟಕ್ಕೇನೋ ಒಂಥರ ಅನಿಸ್ತಾ ಇರ್ತೈತೆ.
ಮನಿ ಕಣ್ಣ ಅವನು.
ಇಲ್ಲಿ ನಮ್ಮ ಗುಂಡವರು ನಿದ್ದೆ ಮಾಡ್ತಾಯಿದ್ದಾರೆ. ಈ ಕಡೆ ಅನ್ನಕ್ಕೆ ಅಂತ ಹೇಳಿ ಇಟ್ಟಿದ್ವಿ, ಅನ್ನ ರೆಡಿ ಆಯಿತು. ಮತ್ತು ಮುದ್ದೆಗೆ ಅಂತೇಳಿ ಇಟ್ಟಿದ್ವಿ. ನನ್ನ ತಂಗಿನೇ ಪಾಪ ಮುದ್ದೆ ಎಲ್ಲ ತಿರುವಿದ್ಲು. ಇವನು ನನ್ನ ತಮ್ಮ ಎಲ್ಲ ಈರುಳ್ಳಿ ಸೌತೆಕಾಯಿ ಎಲ್ಲ ಅವ್ನು ಕಟ್ ಮಾಡಿ ಕೊಡ್ತಾಯಿದ್ದ. ನಾನು ನನ್ನ ತಂಗಿ ಈ ಕಡೆ ಮುದ್ದೆ ಮಾಡೋಣ ಅಂತೇಳಿ ಮುದ್ದೆಗೆ ಈಗ ಮುದ್ದೆ ಎಲ್ಲ ಕುದಿ ಬಂತಲ್ಲ, ಇವಾಗ ಅದಕ್ಕೆ ಹಸಿಟ್ಟೆಲ್ಲ ಹಾಕಿ ಇಡ್ತಾಯಿದ್ವಿ. ಇಷ್ಟು ದೊಡ್ಡ ತಪ್ಪಲಲ್ಲಿ ಮುದ್ದೆ ಎಲ್ಲ ಪಾಪ ನನ್ನ ತಂಗಿನೇ ತಿರುವಿದ್ಲು ಎರಡು ಕೋಲಲ್ಲಿ. ಇವಾಗಿನ ಕಾಲದ ಹೆಣ್ಮಕ್ಳು ಅಡುಗೆ ಮನೆಗೆ ಬರೋದೇ ಕಷ್ಟ ಅಂತ ಹೇಳ್ಬೋದು. ಅದರಲ್ಲೂ ಈ ಇಂಜಿನಿಯರಿಂಗು ಅಂಥದ್ದು ಇಂಥದ್ದು ಮಾಡಿದವ್ರಂತೂ ಅಡುಗೆ ಮನೆ ಕಡೆ ತಿರುಗೂ ನೋಡಲ್ಲ ಅನಿಸುತ್ತೆ. ಬಟ್ ನನ್ನ ತಂಗಿ ಏನೇ ಆಗಲಿ, ಅವಳು ಏನೇ ಓದಿ ಏನೇ ಮಾ ಕೆಲ್ಸಕ್ಕೆ ಹೋಗ್ತಿದ್ರು ಸಹ ಅಡುಗೆ ಮಾಡೋದ್ರಲ್ಲಿ ನೋಡಿ ಎಷ್ಟು ಇಷ್ಟೇ ಮುದ್ದೆನೇ ಆ್ಯಕ್ಚುಲಿ ನನ್ನ ಕೈಲೇ ತಿರುವಕ್ಕಾಗಲ್ಲ ಅನಿಸುತ್ತೆ. ಅವಳೇ ಅದೇನೋ ಎರಡು ಕೋಲು ಹಾಕೊಂಡು ತಿರುವುತೀನಿ ಅಂತೇಳಿ ಅವಳೇ ಮುದ್ದೆ ಎಲ್ಲ ತಿರುವಿ ಕೂಡಿಸ್ಕೊಟ್ಲು. ನಾನು ಕುದಾಕ್ತಿದ್ದೆ ಅಷ್ಟನ್ನು, ಅವಳೇ ಎಲ್ಲ ತಿರುವಿ ಎಲ್ಲ ಮಾಡಿದ್ದು.
ಗಂಟಾಗ್ತೈತೆ, ನೀನ್ ತಿರುಬೇಡ ಇರ್ದೊಡಮ್ಮ.
ಏನ
ಏನಾಗಲ್ಲ.
ಯಾಕೆ ಮುದ್ದೆ ಮಾಡೋ ಚೆನ್ನಾಗೈತೆ ನೋಡು, ಮುದ್ದೆ ಕಟ್ಕೊಂಡು ಹಾಕಿದ್ದು ತೊಳೆದ್ರೆ ಹೋಗೈತೆ ಮುದ್ದೆ ಅಲ್ವ? ಮುದ್ದೆ ಅಲ್ಲ, ತೊಳೆದ್ರೆ ಎಲ್ಲಿ ಗಲೀಜ್ ಹಾಕೈತಲ್ಲ ಇಲ್ಲಿ ಇದ್ರ ಮೇಲೆ ತೊಳೆ ಚೆನ್ನಾಗಿಲ್ವ ಇದು?
ತೊಳ್ದೆ. ಒಂದ್ ಅಡ್ಕೆ ಬಟ್ಟೆ ತಗೊಳಪ್ಪ ಇದು ಮಾಡ್.
ಏ ಚೆನ್ನಾಗೈತೆ ನೋಡಮ್ಮ ಇದು.
ಅಲ್ಲ, ಮುದ್ದೆ ಹಿಂಗ್ ಮಾಡಕ್ ನಿನ್ ಮಗ ಏನಂತ ಗೊತ್ತ? ಈರುಳ್ಳಿ ಅದೇನ್ ಅಷ್ಟ್ ಸಣ್ಣ ತಂದಿದ್ಯಾ ಅಂತಂದ್ರೆ, ಸಣ್ಣವಾದ್ರೆ ವೇಸ್ಟ್ ಮಾಡಲ್ವಂತೆ, ಅಕಸ್ಮಾತ್ ಕೊಳ್ತೋರು ಸಣ್ಣದ್ ಕೊಳ್ತೋಗ್ತದಂತ ಅದಕ್ಕೆ ತಂದೆ.
ನೀನ ಮಾಡ್ಕೊಂಡು ಹೇಳವ.
ಅದೇ ಈರುಳ್ಳಿ ಕಣಲ್ಲಿ ಚೆನ್ನಾಗ.
ಏ ತಗ ದೊಡಮ್ಮ ಸಾಕು. ಇದಂಗೆ ಅವ್ರು ಮಾಡ್ಬಿಡ್ತಾರ ಒಂದ್ ಐನೂರ್ ಮುದ್ದೆನ.
ಏನ್ ಮಾಡ್ ಸುಲಿಬೇಕೇನಮ್ಮ ಈ ಕಡೆ?
ಏ ಅಲ್ಲ ಕಣಪ್ಪ, ಅದ್ರ ಮ್ಯಾಲ ಹಾಕೊಂಡ್ ಸುಮ್ನೆ ನೈಸ್ ಮಾಡಕ್ಕೆ.
ಏನಾರ
ಚೀಲಿತ್ತ ಏನ್ ಮಾಡ್ದೆ?
ಏ ನಿನ್ಕ ಸುಮ್ನತ್ತ.
ಫ್ರಾಕ್ ಹಾಕ ಹೋಗಿ.
ಮುದ್ದೆ ಕಟ್ಟಕ.
ಅಲ್ಲ, ನೈಸ್ ಮಾಡಕ್ಕೆ ಅಂತ ಹೇಳಿ.
ನಾತ್ಕಣಕ್ಕಂದಡಮ್ಮ ಮುದ್ದೆ ನಾನು
ನೀನ್ ಹಾಕ ಹೋಗು.
ಏನ್ನ ಏನ್ನ
ಹಾಕೊಂಬತ್ತೀನಿ ಈಗ. ಫ್ರಾಕ್ ಹಾಕ ಹೋಗುದ್ ನೆತ್ಗೆ.
ಹಾಕಲೆ
ಚಿಕನ್ ಸಾರು ಚಲ್ಕೊಂಡ್ಬಿಡ್ತಾಳಂತೆ ಮ್ಯಾಲಿಂದ ಕೆಳಕ್ಕೆ ಅವಳು ಫ್ರಾಕ್ ಹಾಕೊಂಡು.
ಬಿಡು, ಹೋಗ್ಲಿ ಅದನ್ನ ಯಾಕೆ ಹಾಕಲೇನ್ವಾ?
ಏ ಸಾಕ್ ಸುಮ್ನಿರು.
ಸರಿ.
ಏ ನೀನ್ ಬೈತೀನಿ ನೋಡಿ, ಅದು ಏನ?
ಅಯ್ಯ ಏನಾರಾಗ್ಲು.
ಸಾಕಾ?
ಯಾಕ ಇಷ್ಟು?
ಕೊಡಮ್ಮ, ತಿರುತ್ತಾಳೆ ಎರಡು ಕೋಲ.
ಅಯ್ಯ ಮುಚ್ಚೋ ನೀನ್ ಅದ್ ಯಾ ಚಿಕನ್ ತಂದು ಹೋಗಿ ಕಡೆಯಲ್ಲಿ.
ನೋಡಿ, ಈ ಒಲಿ ಬಟ್ಟೆ ತಕೊಳ್ಳು.
ಹ್ಮ್ ಮುದ್ದೆ ಮುದ್ದೆ ಮಾಡಕ್ಕೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಮುಚ್ಚ.
ನೋಡೆ, ಮುಖನ ಹಂಗಂತ ಕೊಡಿ.
ನೀನೇ ಕಲ್ಸೋಕೆ ನಂದಿನಿ ಗುಂಡುಂಗಿ.
ಕಣವ ನಾನ್ ಕಲ್ಸತ್ತು ಕಾಯ್ತಾವನೆ.
ಕೊಡ ಇಲ್ಲಿ, ನಾನೊಂದ್ ಇಟ್ಕೊಂತೀನಿ.
ಅದ ಹಂಗ್ ತಿನ್ಬೇಕಾಗಲ್ಲ.
ಹ್ಮ್ ಅದೇ ತಿರೋದು ಕಣೆ ನಂದು ಸೂಪರ್.
ಬಾರೆ ನೀನೆಲ್ಲ ಏನ್ ಕಲ್ತಿದ್ದೀರ?
ಮುದ್ದೆಗ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ.
ತಪ್ಲೆ ಮ್ಯಾಗ ತೀಡ್ಬೇಡ ಕಣೋ, ತಿಂಕೊಲ್ಲ ಅಲ್ಲೇ ಮ್ಯಾಲೆ ಇರ್ಬೇಕು ತಿಂಕೊಲ್ಲ ಆಗ
ಒಳಗ್ಲಿಂದ ಎತ್ಕೋಬೇಕು.
ಅರ್ಧ ಮರ್ಧ ಕಲ್ತಿರ ಬರ್ತೀವಿ.
ದಪ್ಪ.
ಏಯ್, ಸಣ್ಣಂದ ನೋಡ್ಕೊಂಡು ಹಾಕೊಂಡ್ಬಿಡು ಬಾರಿ. ಇವ್ರಿಬ್ರಿಗೂ ಸಾಕಾಯ್ತು ಕಣಮ್ಮ.
ತಿರುವಿ ಮುದ್ದೆ ಎಲ್ಲ ಮಾಡಿದ್ವಿ.
ಆ ಪ್ರಿನ್ಸಸ್.
ಯಾವ.
ನೆಕ್ಸ್ಟ್ ನಾವು ಏನೇನು ಮಾಡಿದ್ವು ಅಂತಂದರೆ ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ಇನ್ನು ಮಾಮೂಲಿ ರೈಸು ಮತ್ತು ಮುದ್ದೆ ಮಾಡ್ಕೊಂಡಿದ್ವಿ. ಚಿಕನ್ ಕಾಳುಗೊಜ್ಜು ಮತ್ತು ಮಟನ್ ಕಾಳುಗೊಜ್ಜು, ಮಾಮೂಲಿ ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು. ಇಷ್ಟ ಆಗಿತ್ತು ನಮ್ಮದು ಮೆನು. ನಮ್ಮ ಸಿಂಪಲಾಗೇ ಇರುತ್ತೆ, ನಾವು ಬೇರೆ ಇನ್ನೇನು ಮಾಡೋಕ್ಕೋಗಲ್ಲ ಜಾಸ್ತಿ, ಯಾಕೆಂದರೆ ಜಾಸ್ತಿ ಜನ ಬರೋದ್ರಿಂದ ಅನುಸರ್ಸೋಕ್ಕಾಗಲ್ಲ ಅಂತ ನಾವು ಇಷ್ಟೇ ಮಾಡೋದು ಪ್ರತಿ ವರ್ಷವೂ. ವೆಜ್ಜಲ್ಲಿ ಬಜ್ಜಿ ಇತ್ತು, ಪಾಯಸ ಇತ್ತು, ಚಿತ್ರಾನ್ನ ಇತ್ತು, ಹೆಸ್ರುಬೇಳೆ ಇತ್ತು, ಹಪ್ಳ ಇತ್ತು, ಅನ್ನ ಸಾಂಬಾರು. ಇಷ್ಟು ವೆಜ್ಜವ್ರಿಗೆ ಅಂತೇಳಿ ರೆಡಿ ಮಾಡಿತ್ತು. ಪಾಪ ನನ್ನ ತಮ್ಮವ್ರ ಮಿಸ್ಸಸ್ಸೇ ಇದೆಲ್ಲ ಮಾಡಿ ಮಾಡ್ಕೊಂಡಿದ್ರು. ನಾವು ಈ ಕಡೆ ಸೈಡ್ ಇದ್ವಲ್ಲ, ಹಂಗಾಗಿ ಇನ್ನು ನೆಂಟರುಗಳೆಲ್ಲ ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡು ಹೋದರು. ಅದೆಲ್ಲ ನಾನೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇದಲ್ಲೇ ಸಂಜೆ ಟೈಮು, ಸುಮ್ಮನೆ ಎಲ್ಲರೂ ಹಾಗೆ ಎಲ್ಲ ಕೆಲಸ ಮುಗ್ದಿತ್ತಲ್ಲ, ಇನ್ನು ಊಟಕ್ಕೆ ಬರೋರು ಸ್ವಲ್ಪ ಕಡಿಮೆ ಇದ್ದರು. ಸೊ ಹಾಗಾಗಿ ಎಲ್ಲ ಮಾತಾಡ್ಕೊಂಡಿದ್ವಿ. ನಮ್ಮ ಫ್ರೆಂಡ್ ಮಕ್ಕಳು ಸಹ ಬಂದಿದ್ದರು. ನಮ್ಮ ಫ್ರೆಂಡು ಎಲ್ಲನ ಅವ್ರ ಮಕ್ಕಳು ಅಲ್ಲೇ ಬಿಟ್ಟು ಹೋಗಿದ್ದರು. ಅಂದರೆ ಅಲ್ಲೇ ಇದ್ದರು, ಆಟ ಆಡ್ಕೊಂಡು ಎಲ್ಲರೂ ಇರ್ತೀವಿ ಅಂತೇಳಿ ಅವರು ಸಹ ಎಲ್ಲ ಆಟ ಆಡ್ಕೊಂಡು ಕೂತ್ಕೊಂಡಿದ್ರು. ಇನ್ನು ಸಂಜೆ ನೈಟು ಎಲ್ಲರೂ ಊಟ ಮಾಡಿ ನಾವು ವಾಪಸ್ ಮನೆಗೆ ಬರಬೇಕಾಗಿತ್ತಲ್ಲ, ಸೊ ಹಾಗಾಗಿ ಊಟ ಮಾಡಿಕೊಂಡು ನೈಟೇ ನಾವು ರಿಟರ್ನ್ ಬಂದ್ವಿ. ಇದಾಗಿತ್ತು ನಮ್ಮ ಜಾತ್ರೆಯ ಎರಡನೇ ದಿನದ ಲಾಗು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.